ಒಂಜಿ ಅವು ಒಂಜಿ ಟ್ರೈಪಾಡ್ ಕೆಂಪುದ ಪಾಡ್ಲ ಒಂಜಿ ತೊಂದರೆ ಆಪುಜಿ.
ಜನ್ಮಭೂಮಿಯ ಟ್ರಸ್ಟಿನ ಕೋಶಾಧಿಕಾರಿಗಳಾಗಿದ್ದುಕೊಂಡು ಇಲ್ಲಿ ಅವರು ಬಂದಿದ್ದಾರೆ. ಆದ್ದರಿಂದ ಲಕ್ಷ್ಮೀ ಉಪಾಸನೆ ಮಾಡುವಾಗ ಟ್ರೆಷರರೇ ಬಂದುಬಿಟ್ಟಿದ್ದಾರೆ. 2000 ಕೋಟಿ ರೂಪಾಯಿ ರಾಮ ಮಂದಿರ ನಿರ್ಮಾಣಕ್ಕೆ ಸಂಗ್ರಹ ಮಾಡಿ ಯಶಸ್ವಿಯಾಗಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದಂತಹ ಗೋವಿಂದ ದೇವ ಮಹಾರಾಜರು ಇವತ್ತು ನಿಮ್ಮ ಲಕ್ಷ್ಮೀ ಶೋಭಾನೆಗೆ ಒಲಿದು ರಾಮನ ಪ್ರತಿನಿಧಿಯಾಗಿ ಇವತ್ತು ಇಲ್ಲಿಗೆ ಆಗಮಿಸಿದ್ದಾರೆ. ಜೊತೆಗೆ ಕೃಷ್ಣನ ಪ್ರತಿನಿಧಿ ಹೌದು. ಮಥುರಾದಲ್ಲಿ ಶ್ರೀಕೃಷ್ಣನ ಮಂದಿರವನ್ನು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದ ಹಾಗೇನೆ ಮಥುರೆಯಲ್ಲಿ ಶ್ರೀಕೃಷ್ಣ ಮಂದಿರವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಆ ಟ್ರಸ್ಟಿನ ಉಪಾಧ್ಯಕ್ಷರು ಕೂಡ ಅವರಾಗಿದ್ದಾರೆ. ಇಂತಹ ಒಂದು ಶ್ರೇಷ್ಠ ವ್ಯಕ್ತಿ ರಾಮ ಮತ್ತು ಕೃಷ್ಣರ ಪ್ರತಿನಿಧಿಯಾಗಿ ಇವತ್ತು ನಿಮ್ಮ ಲಕ್ಷ್ಮೀ ಶೋಭಾನೆ ಹಾಡನ್ನು ಕೇಳಲಿಕ್ಕೆ ಬಂದಿದ್ದಾರೆ. ಲಕ್ಷ್ಮೀ ನಿಮ್ಮ ಹಾಡಿಗೆ ಒಲಿದು ಲಕ್ಷ್ಮಿ ಹೇಗೆ ರಾಮಕೃಷ್ಣರನ್ನು ಒಲಿಸಿಕೊಂಡಳೋ ಆದ್ದರಿಂದ ಆ ರಾಮಕೃಷ್ಣರು ತಮ್ಮ ಪ್ರತಿನಿಧಿಗಳನ್ನು ಇವತ್ತು ಇಲ್ಲಿಗೆ ಕಳಿಸಿದ್ದಾರೆ. ನಮ್ಮ ಶ್ರೀಕೃಷ್ಣ ಜನ್ಮಾಷ್ಟಮಿ ಮಂಡಲೋತ್ಸವದಲ್ಲಿ ಭಾಗವಹಿಸಲಿಕ್ಕೆ ಇವತ್ತು ಅವರ ಆಗಮಿಸಿದ್ದು ಗೀತಾ ಪರಿವಾರ ಎಂಬಂತಹ ದೊಡ್ಡ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದವರು ನಮ್ಮ ಗೋವಿಂದ ದೇವ ಮಹಾರಾಜ್. ಇವತ್ತು ಲಕ್ಷಾಂತರ ಜನ ಭಗವದ್ಗೀತೆಯನ್ನು ಕಲಿತಂತಹ ಎಲ್ಲ ಒಂದು ಭಕ್ತರು ಕೂಡ ಗೀತಾ ಪರಿವಾರದ ಮುಖಾಂತರ ಕಲಿತಾ ಇದ್ದಾರೆ. ಅದರ ಸ್ಥಾಪಕರಾಗಿ ಗೀತಾ ಪರಿವಾರವನ್ನು ನಡೆಸಿಕೊಂಡು ಬರತಕ್ಕಂತಹ ನಮ್ಮ ಗೋವಿಂದ ದೇವ ಮಹಾರಾಜ್ ಅವರು ಇಲ್ಲಿ ಲಕ್ಷ್ಮೀ ಶೋಭಾನ ಹಾಡಿಗೆ ಬಂದದ್ದು ನಮಗೆ ಬಹಳ ಸಂತೋಷದಾಯಕವಾಗಿದೆ. ನಿಮ್ಮೆಲ್ಲರ ಒಂದು ಆ ಪಠಣ ಶ್ರೀಕೃಷ್ಣನಿಗೆ ಮುಟ್ಟಿ ಅವನು ಅನುಗ್ರಹವನ್ನು ಸೂಚನೆ ಮಾಡೋದಕ್ಕೋಸ್ಕರ ಅವರನ್ನು ಕಳುಹಿಸಿದ್ದಾನೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಇವತ್ತು ಗೀತೋತ್ಸವದ ಜೊತೆಗೆ ಸಂಗೀತೋತ್ಸವವು ಕೂಡ, ಹಾಡಿನ ಉತ್ಸವ ಇವತ್ತು ನಡೆದಿದೆ. ಆ ಮೂಲಕ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಈ ಗೀತೋತ್ಸವವು ಕೂಡ ಇವತ್ತು ಪ್ರಾರಂಭವಾಗಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅಂತಹ ಗೋವಿಂದದೇವ ಮಹಾರಾಜರಿಗೆ ನಾವು ವಿಶೇಷವಾದಂಥ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ನಾವು ಕೊಡ್ತಾ, ಅವರ ಮುಖಾಂತರ ಇವತ್ತು ಫ್ಲೈಓವರ್ ಇದರ ಉದ್ಘಾಟನೆ ಈಗ ನಡೀತಾ ಇದೆ. ರಾಜಾಂಗಣದಿಂದ ರಥಬೀದಿಗೆ ನಾವು ಒಂದು ಏನು ಸೇತುವೆಯನ್ನು ಕಟ್ಟಿದ್ದೇವೆ, ಅದು ಅವರ ಮುಖಾಂತರ ಈಗ ಉದ್ಘಾಟನೆ ಆಗ್ತಾ ಇದೆ. ಅವರು ಉತ್ತರದಿಂದ ದಕ್ಷಿಣಕ್ಕೆ ಬಂದಿದ್ದಾರೆ. ನಮ್ಮ ಫ್ಲೈಓವರ್ ಕೂಡ ಉತ್ತರದಿಂದ ದಕ್ಷಿಣಕ್ಕೆ ಹೋಗ್ತಾ ಇದೆ. ಆದ್ದರಿಂದ ಉತ್ತರದಿಂದ ದಕ್ಷಿಣಕ್ಕೆ ಹೋಗುವ ಫ್ಲೈಓವರನ್ನು ಉತ್ತರದಿಂದ ದಕ್ಷಿಣಕ್ಕೆ ಬಂದು ನಮ್ಮ ಗೋವಿಂದದೇವ ಮಹಾರಾಜರು ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆಮೇಲೆ ಮೆರವಣಿಗೆಯಲ್ಲಿ ಹೋಗಿ ಆಮೇಲೆ ನಾವು ರಾಜಾಂಗಣಕ್ಕೆ ಬರ್ತಾ ಇದ್ದೇವೆ. ರಾಜಾಂಗಣದಲ್ಲಿ ಅವರ ಪ್ರವಚನವೂ ಕೂಡ ನಡೀತಾ ಇದೆ, ಅವರಿಗೆ ಸನ್ಮಾನ ಕಾರ್ಯಕ್ರಮವೂ ಕೂಡ ನಡೀತಾ ಇದೆ, ಅನೇಕ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಅದೆಲ್ಲದಕ್ಕೂ ನೀವು ಕೂಡ ಬರಬೇಕು. ಈಗ ನಾವು ಪೂಜೆಯನ್ನು ಮುಗಿಸಿ ನಾವು ಉದ್ಘಾಟನೆಗೆ ಹೋಗ್ತಾ ಇದ್ದೇವೆ. ಅಷ್ಟರ ಒಳಗಡೆ ನೀವು ಫಲಾಹಾರವನ್ನು ಮುಗಿಸಿ ನೀವು ಅಲ್ಲಿಗೂ ಬರಬೇಕು. ಬಂದು ಆ ಒಂದು ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಬೇಕು. ಇವತ್ತು ಪ್ರಸಾದವನ್ನು ಪುರೋಹಿತರೇ ಕೊಡ್ತಾ ಇದ್ದಾರೆ. ನಮ್ಮ ಮಂತ್ರಾಕ್ಷತೆ ಮತ್ತು ಪ್ರಸಾದವನ್ನು ನಮ್ಮ ಪುರೋಹಿತರೇ ಕೊಡ್ತಾ ಇದ್ದಾರೆ. ನೀವು ಫಲಾಹಾರ ಮುಗಿಸಿ ಪ್ರಸಾದ ತಗೊಂಡು ತಕ್ಷಣ ನಮ್ಮ ಸಾಧ್ಯವಾದರೆ ಮೆರವಣಿಗೆಗೆ, ಇಲ್ಲಾಂದರೆ ನೇರ ರಾಜಾಂಗಣಕ್ಕೆ ಬಂದು ಅವರ ಪ್ರವಚನವನ್ನು ಕೂಡ ನೀವು ಕೇಳಬೇಕು. ಹಾಗೆ ಅವರ ಸನ್ಮಾನ ಕಾರ್ಯಕ್ರಮದಲ್ಲಿಯೂ ಕೂಡ ನೀವು ಭಾಗಿಯಾಗಿ ಇವತ್ತು ಏನು ಚಾಂದ್ರಕೃಷ್ಣ ಜನ್ಮಾಷ್ಟಮಿ ಇದೆ, ಆ ಪ್ರಯುಕ್ತ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವು ಇವತ್ತು ಭಾಗವಹಿಸಿ. ರಾತ್ರಿಯು ಅರ್ಘ್ಯಪ್ರದಾನವೂ ಕೂಡ ನಡೀತಾ ಇದೆ. ಈ ಬಾರಿ ನಾವು ಎರಡೂ ಕೃಷ್ಣ ಜನ್ಮಾಷ್ಟಮಿಯನ್ನು ಕೂಡ ಆಚರಿಸ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮದಲ್ಲಿಯೂ ಕೂಡ ನೀವೆಲ್ಲರೂ ಭಾಗಿಗಳಾಗಿ ಈ ಒಂದು ಸುವರ್ಣ ಅವಕಾಶವನ್ನು ನೀವೆಲ್ಲರೂ ಕೂಡ ಉಪಯೋಗಿಸಿಕೊಳ್ಬೇಕು. ಅವರ ಒಂದು ವಿಶೇಷವಾದಂಥ ಮಹಾಭಾರತ ಭಾಗವತದ ಬಗ್ಗೆ ಉತ್ತರದಲ್ಲಿ ಲಕ್ಷಗಟ್ಟಲೆ ಜನ ಸೇರತಕ್ಕಂತಹ ಒಂದು ಪ್ರವಚನ, ಒಂದು ಸತ್ಸಂಗವನ್ನು ಅವರು ಮಾಡ್ತಾ ಇದ್ದಾರೆ. ಇವತ್ತು ಅವರ ಪ್ರವಚನವೂ ಕೂಡ ನಡೀತಾ ಇದೆ. ಇದೆಲ್ಲವನ್ನು ನೀವು ಕೇಳಬೇಕು, ಕೇಳಿ ಕೃತಾರ್ಥರಾಗಬೇಕು ಅಂತ ಹೇಳ್ತಾ ಇದೀಗ ನಾವು ಪೂಜೆಯನ್ನು ಮುಗಿಸಿ ನಾವು ಆ ಒಂದು ಫ್ಲೈಓವರ್ ಉದ್ಘಾಟನೆಗೆ ಹೋಗ್ತಾ ಇದ್ದೇವೆ. ಆದಷ್ಟು ಬೇಗ ಫಲಾಹಾರ ಮುಗಿಸಿ ನೀವು ಅಲ್ಲಿಗೆ ಎಲ್ಲರೂ ಕೂಡ ಬರಬೇಕು. ಹಾಗೆ ಮುಂದಿನ ಕಾರ್ಯಕ್ರಮದ ಇನ್ವಿಟೇಷನ್ ನೀವೆಲ್ಲರ ಕೈಯಲ್ಲಿ ಇದೆ. ಮುಂದೆ ನಡೆಯತಕ್ಕಂಥ ಅನೇಕ ಕಾರ್ಯಕ್ರಮಗಳಲ್ಲಿ ನೀವೆಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಈ ಒಂದು ಸುವರ್ಣ ಅವಕಾಶವನ್ನು ನೀವೆಲ್ಲರೂ ಕೂಡ ಉಪಯೋಗಿಸಿಕೊಳ್ಬೇಕು.